ಲೋಕಸಭಾ ಚುನಾವಣೆಯನ್ನ ಗೆಲ್ಲೋಕೆ ರಾಜ್ಯ ಕಾಂಗ್ರೆಸ್ ಕೂಡ ಕಸರತ್ತನ್ನ ಮಾಡ್ತಾ ಇದೆ. ರಣತಂತ್ರವನ್ನ ರೂಪಿಸೋಕೆ ಸರ್ವೆ ಮೊರೆ ಹೋಗಿದ್ದಾರೆ ರಾಜ್ಯ ನಾಯಕರು. ನೋಡಿ, ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟನ್ನ ಗೆಲ್ಲೇಬೇಕು ಅನ್ನುವಂಥದ್ದು ಎಲ್ಲಾ ಪಕ್ಷಗಳು ಪಣ ತೊಟ್ಟಿದೆ. ಇದೀಗ ಕಾಂಗ್ರೆಸ್ ಕೂಡ ಸರ್ವೆ ಮೊರೆ ಹೋಗ್ಬಿಟ್ಟಿದೆ. ಖಾಸಗಿ ಸಂಸ್ಥೆಯಿಂದ ಮತ್ತೊಂದು ಸರ್ವೆಗೆ ಕಾಂಗ್ರೆಸ್ ಇದೀಗ ಮುಂದಾಗಿರುವಂಥದ್ದು. ಈಗಾಗಲೇ AICC, CM, DKಶಿ ಕಡೆಯಿಂದ 4 ಬಾರಿ ಸರ್ವೆ ಆಗಿದೆ. ಕಳೆದ ಡಿಸೆಂಬರ್ನಲ್ಲಿ ಚುನಾವಣಾ ಪೂರ್ವ ಸಮೀಕ್ಷೆಗಳನ್ನ ನಡೆಸಲಾಗಿತ್ತು. 4 ಸರ್ವೆಗಳಲ್ಲಿ 12 ಸ್ಥಾನ ಗೆಲ್ಲುವ ಬಗ್ಗೆ ಸಮೀಕ್ಷಾ ವರದಿಗಳು ಬಂದಿತ್ತು. ಇದೀಗ ಮತ್ತೊಮ್ಮೆ ಕೆಪಿಸಿಸಿ, cm siddaramaiah ಕಡೆಯಿಂದ ಸರ್ವೆ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಅಂಕಿಅಂಶ ಕಲೆ ಹಾಕೋಕೆ ಗೌಪ್ಯ ಸರ್ವೆಯನ್ನ ಮೊರೆ ಹೋಗಿದ್ದಾರೆ ರಾಜ್ಯ ನಾಯಕರುಗಳು. ವರದಿಯ ನಂತರ ಚುನಾವಣೆಗೆ ಮತ್ತಷ್ಟು ರಣತಂತ್ರ ರೂಪಿಸುವಂತ ಪ್ಲಾನ್ ಇದೆ. ಲೋಕಸಭಾ ಚುನಾವಣೆಯನ್ನ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಕೂಡ ಇದೀಗ ತನ್ನದೇ ರೀತಿಯಾದಂಥ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಈಗಾಗ್ಲೇ ನೋಡಿ, ನಾಲ್ಕು ನಾಲ್ಕು ಬಾರಿ ಸರ್ವೆಯನ್ನ ಮಾಡಲಾಗಿದೆ. ಅದರಲ್ಲಿ 12 ಸ್ಥಾನ ಬರುತ್ತೆ ಅಂತನೂ ಬಂದಿದೆ. ಆದ್ರೂ ಸಮಾಧಾನ ಇಲ್ಲ, ಹೇಳೋಕ್ಕಾಗಲ್ಲ ಅಲ್ವಾ? ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ ಒಂದು ಘಟನೆಗಳು, ಒಂದು ಪ್ರಕರಣಗಳು ಜನರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಕೆಲವು ಕಡೆಯಲ್ಲಿ ಒಂದ್ ಸ್ವಲ್ಪ ಇನ್ನೂ ಕ್ಲೀನಾಗಿ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗಬೇಕಾಗಿದೆ. ಸೊ ಹಾಗಾಗಿ ಮತ್ತೊಂದು ಸರ್ವೆಯನ್ನ ಮಾಡ್ಬಿಡೋಣ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಈಗಾಗ್ಲೇ AICCಯಿಂದ ಆಗಿದೆ, KPCCಯಿಂದ ಆಗಿದೆ, CM ಕಡೆಯಿಂದ ಆಗಿದೆ, DCM ಕಡೆಯಿಂದ ಆಗಿದೆ. ಈಗ ಮತ್ತೊಮ್ಮೆ ಇನ್ನೊಂದು ಸರ್ವೆಯನ್ನ ನಡೆಸೋಣ, ಕ್ಲಿಯರ್ ಆಗಿ ನಮಗೊಂದು ಪಿಕ್ಚರ್ ಗೊತ್ತಾಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲಿ ಸಮಸ್ಯೆ ಇದೆ, ಎಲ್ಲಿ ಆರಾಮಾಗಿ ಗೆಲ್ಬೋದು, ಎಲ್ಲಿ ಸ್ವಲ್ಪ ಒತ್ತಡ ಇದೆ, ಇದನ್ನ ನೋಡ್ಕೊಂಡು ಹೇಗೆ ಪ್ಲಾನ್ ಮಾಡ್ಬೋದು, ಹೇಗೆ ಸ್ಟ್ರಾಟರ್ಜಿ ಮಾಡ್ಬೋದು, ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೋದು, ಇದೆಲ್ಲವೂ ಕೂಡ ಅನಿವಾರ್ಯ. ಈಗ ಎಲ್ಲ ಪಕ್ಷಗಳಿಗೂ ಈ ಸರ್ವೆ ಅನಿವಾರ್ಯ ಮತ್ತು ಅವಶ್ಯಕತೆ ಎರಡೂ ಕೂಡ ಇದೆ. ಆ ಕಾರಣಕ್ಕಾಗಿ ಇದೀಗ CM ಮತ್ತು DCM ಇನ್ನೊಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೆಂಗು ಕಳೆದ ಡಿಸೆಂಬರ್ನಲ್ಲಿ ಚುನಾವಣಾ ಪೂರ್ವ ಸಮೀಕ್ಷೆಗಳು ಆಗಿದ್ವು, ಈಗ ಇನ್ನೊಂದು ಸಮೀಕ್ಷೆಯನ್ನ ನಡೆಸಿಬಿಡೋಣ, ಇದರಲ್ಲಿ ಏನ್ ಬದಲಾಗಿದೆ, ಏನ್ ಬೆಳವಣಿಗೆ ಆಗಿದೆ ಅನ್ನೋದು ಗೊತ್ತಾಗುತ್ತೆ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗಾಗ್ಲೇನೆ ಸರ್ವೆಗಳು ನಡೆದಿದೆ, ಈಗ ಮತ್ತೊಮ್ಮೆ ಸರ್ವೆ ಮೊರೆ ಹೋಗ್ತಾ ಇದ್ದಾರೆ. ಇದರಿಂದ ಕಾಂಗ್ರೆಸ್ಗಾಗುವಂತ ಲಾಭಗಳೇನು ಅಂತ?
ಮಿತಿ ಈಗಾಗಲೇ 4 ಸರ್ವೆಗಳನ್ನ ಕಳೆದ ಡಿಸೆಂಬರ್ನಲ್ಲೇ ಮಾಡಿಸಲಾಗಿತ್ತು. ಒಂದು AICC ಸರ್ವೆಯನ್ನ ಮಾಡಿಸಿದ್ರೆ ಮತ್ತೊಂದು KPCC ಕಡೆಯಿಂದ ಸರ್ವೆ ಆಗಿತ್ತು. dk shivakumar ಪ್ರತ್ಯೇಕವಾಗಿ ಸರ್ವೆಯನ್ನ ಮಾಡಿಸಿದ್ರು, ಮುಖ್ಯಮಂತ್ರಿಗಳು ಕೂಡ ಪ್ರತ್ಯೇಕವಾಗಿ ಸರ್ವೆಯನ್ನ ಮಾಡಿಸಿದ್ರು. ಮೊದಲು 2 ಸರ್ವೆಗಳಲ್ಲಿ 7 ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವಂತ ಒಂದು ವರದಿ ಸಿಕ್ಕಿತ್ತು. ತದನಂತರದಲ್ಲಿ ಮತ್ತೆರಡು ಸರ್ವೆಗಳನ್ನ ಮಾಡಿಸಲಾಗತ್ತೆ. ಆ ಸಂದರ್ಭದಲ್ಲಿ 12 ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬಹುದು, ಉಳಿದಿರುವಂತಹ ಕ್ಷೇತ್ರಗಳಲ್ಲಿ ನೀವು ಇಂತಿಂತಹ ಕೆಲಸಗಳನ್ನ, ಕಾರ್ಯಕ್ರಮಗಳನ್ನ ರೂಪಿಸ್ಬೇಕಾಗತ್ತೆ, ಇಲ್ಲಿ ಇಂಥ ಕಡೆ ಸರಿ ಮಾಡ್ಕೊಳ್ಬೇಕಾಗತ್ತೆ, ಆಗ ಮತ್ತೆ 3-4 ಕ್ಷೇತ್ರಗಳನ್ನ ಗೆಲ್ಲುವಂತಹ ಅವಕಾಶಗಳಿದೆ ಅಂತೇಳಿ ಶಿಫಾರಸನ್ನು ಕೂಡ ವರದಿಯಲ್ಲಿ ಮಾಡಲಾಗಿತ್ತು. ಸೊ ಹಾಗಾಗಿ ಅದನ್ನ ಗಮನದಲ್ಲಿಟ್ಕೊಂಡು ಪಕ್ಷ ಸಂಘಟನೆ ಜೊತೆಗೆ ಅಭ್ಯರ್ಥಿಗಳ ಆಯ್ಕೆಯ ಕಡೆ ಕಾಂಗ್ರೆಸ್ ನಾಯಕರು ಗಮನವನ್ನ ಕೊಟ್ಟಿದ್ರು. ಈಗಾಗಲೇ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಈಗ ಮತ್ತೊಂದು ಸರ್ವೆಯನ್ನ ಬೆಂಗಳೂರಿನ ಖಾಸಗಿ ಸಂಸ್ಥೆಯಿಂದ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಈಗ ಕಳೆದ ಡಿಸೆಂಬರ್ ನಲ್ಲಿ ಮಾಡಿಸಿದಂತ ಸರ್ವೆಗಳವು ಈಗ ಫೆಬ್ರವರಿಯಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ನಮ್ಗೆ ಅನುಕೂಲ ಇದೆ, ಯಾವ ಕ್ಷೇತ್ರಗಳಲ್ಲಿ ನಮ್ಗೆ ಫೇಲ್ಯೂರ್ ಇದೆ, ಮತ್ತೆ ಅಲ್ಲಿ ಯಾವ ಕಾರಣಗಳು ನಮ್ಗೆ ಸೋಲೋದಕ್ಕೆ ಕಾರಣಗಳಾಗ್ತಾ ಆಗತ್ತೆ, ಅದನ್ನ ನಾವು ಯಾವ ರೀತಿಯಾಗಿ ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಮಾನದಂಡಗಳನ್ನ ಇಟ್ಕೊಂಡು ಈಗ ಸರ್ವೆಯನ್ನ ಮಾಡಿಸಲಾಗ್ತಾ ಇದೆ. ಇದರ ಜೊತೆಗೆ ಕಳೆದ ಜನವರಿಯಿಂದಲೇ ಸುನಿಲ್ ಕನ್ಗೋಳ್ ಟೀಮ್ ಅವರು ಸರ್ವೆ ಕೂಡ ನಡೀತಾ ಇದೆ. AICC ಮಟ್ಟಕ್ಕೆ ವರದಿಯನ್ನ ತಲುಪಿಸೋದಕ್ಕೆ ಕನ್ಗೋಳ್ ಅವರ ಟೀಮ್ ಕೂಡ ಈಗ ಸರ್ವೆಯನ್ನ ಮಾಡ್ತಾ ಇದೆ. ಈಗ ಖಾಸಗಿ ಸಂಸ್ಥೆ ಕೊಟ್ಟಿರುವಂತಹ ಸರ್ವೆಯಲ್ಲಿ ಪ್ರತಿಯೊಂದು ಅಂಶಗಳು, ಸುಮಾರು ಹಲವು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಸರ್ವೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಪ್ರತಿ ಕ್ಷೇತ್ರ, ಪ್ರತಿ ಬೂತ್ ಮಟ್ಟದಲ್ಲಿ ಒಂದು ತಂಡವನ್ನ ಕಳಿಸಿ ಅಲ್ಲಿ ಜನರಿಂದ ಮಾಹಿತಿಗಳನ್ನ ಎಕ್ಕಿ ತೆಗೆಯುವಂತ ಒಂದು ಕೆಲಸ ಒಂದು ಕಡೆ ಆಗ್ತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಯಾವ ರೀತಿಯಾಗಿ ಪಕ್ಷದಲ್ಲಿ ಅಸಮಾಧಾನ, ಒಳ ಭಿನ್ನಮತ, ಜೊತೆಗೆ ನಾಯಕರ ನಡುವೆ ಇರುವಂತಹ ಹೊಂದಾಣಿಕೆಯ ಕೊರತೆ, ಇದರ ಬಗ್ಗೆ ಸರ್ವೆಯನ್ನು ಕೂಡ ಮಾಡಿಸಲಾಗ್ತಾ ಇದೆ. ಅಂದ್ರೆ ಒಂದು ಕಡೆ ಜನ, ಮತ್ತೊಂದು ಕಡೆ ಪಕ್ಷದಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ ಅನ್ನುವಂಥದ್ದನ್ನ ಗಮನದಲ್ಲಿಟ್ಕೊಂಡು ಈ ಸರ್ವೆಯನ್ನ ಮಾಡಿಸಲಾಗ್ತಾ ಇದೆ. ಅಂದ್ರೆ ಪೂರಕವಾಗಿ ಈ ಸರ್ವೆ ರಿಪೋರ್ಟ್ ಬಂದ ನಂತರ ನಾವು ಎಲ್ಲಿ ಯಾವ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸ್ಬೇಕು, ಮತ್ತೆ ಕ್ಷೇತ್ರಗಳಲ್ಲಿ ನಾವು ಯಾವ ರೀತಿಯಾದಂತಹ ಸುಧಾರಣೆಗಳನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿದೆ, ಪ್ರತಿಪಕ್ಷಗಳನ್ನ ನಾವು ಸೋಲಿಸ್ಬೇಕಾದ್ರೆ ಅಲ್ಲಿ ಯಾವ ರೀತಿಯಾದಂತಹ ರಣತಂತ್ರಗಳನ್ನ ಮಾಡ್ಬೇಕಾಗತ್ತೆ ಅನ್ನುವಂಥದ್ದು ಈ ಸರ್ವೆ ರಿಪೋರ್ಟ್ ಬಂದ ನಂತರ ಕಾಂಗ್ರೆಸ್ ನಾಯಕರು ಅದನ್ನ ಮಾಡಲಿದ್ದಾರೆ. ಹಾಗಾಗಿ ಇದು 4ರ ನಂತರ ಇದು 5ನೇ ಸರ್ವೆ, ಖಾಸಗಿ ಸಂಸ್ಥೆಯಿಂದ ನಡೆಸ್ತಾ ಇರುವಂತ 5ನೇ ಸರ್ವೆ ಇದು ಆಗ್ತಾ ಇರುವಂತದ್ದು ನೀತಿ.
Okay, thank you Shivakumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.